ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾವು ತಿರುಪತಿಗೆ ಹೋಗಿದ್ದು, ಅದ್ರ ಒಂದು ವಿಡಿಯೋ. ಬನ್ನಿ ವಿಡಿಯೋ ನೋಡೋಣ.
ನಂದಿದ್ರಲ್ಲಿ ಒಂದ್ ಕವರ್ ಇದೆ, ಅದಕ್ಕೆ ಹಾಕಿ ಎಲ್ಲಾರ್ದು.
ಹಾಸನ್ ರೈಲ್ವೆ ಸ್ಟೇಷನಲ್ಲಿ ಎಲ್ಲರೂ ನನ್ನ ಅಣ್ಣ ಎಲ್ಲರ ಹತ್ರನೂ ಆಧಾರ್ ಕಾರ್ಡ್ ಇಸ್ಕೊತಾ ಇದ್ದ. ಯಾಕಂದರೆ ನಾವು ಇಪ್ಪತ್ತೊಂದು ಜನ ಹೋಗಿದ್ದು ಮಕ್ಕಳು ಸೇರಿ. ಹಾಗಾಗಿ ದೇವಸ್ಥಾನಕ್ಕೆ ಆಧಾರ್ ಕಾರ್ಡ್ ತೋರಿಸ್ಬೇಕು ದೇವಸ್ಥಾನದೊಳಗೆ ಎಂಟ್ರಿಗೆ ಅಂತ ಹೇಳಿದ್ರಿಂದ ಎಲ್ಲರೂ ಆಧಾರ್ ಕಾರ್ಡನ್ನು ಇಸ್ಕೊಂಡು ಒಬ್ಬರೇ ಇಟ್ಕೊತಾ ಇದ್ದರು. ನಾ ಎಲ್ಲರೂ ಕೂಡ ಚೆನ್ನಾಗಿ ಖುಷಿ ಖುಷಿಯಾಗಿ ಹೊರಟ್ವಿ, ತುಂಬ ಚೆನ್ನಾಗಿತ್ತು. ನಾವು ನಾವು ಬೇಲೂರಿಂದ ಹಾಸನ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ನಾಲ್ಕೂವರೆಗೆ ಟ್ರೈನ್ ಇತ್ತು. ಎಲ್ಲರೂ ನಾವು ಸುಮಾರು ಇಪ್ಪತ್ತೊಂದು ಜನ ಹೊರಟಿದ್ವಿ. ನಮ್ಮ ದೊಡ್ಡಣ್ಣನ ಮಗುದು ಮುಡಿ ಕೊಡೋ ಶಾಸ್ತ್ರ ಇತ್ತು, ಹಾಗಾಗಿ ನಾವು ಇಪ್ಪತ್ತೊಂದು ಜನ ಎಲ್ಲ ಹೊರಟಿದ್ದು. ಈಗ ನಾವು ಹಾಸನಿಂದ ಬ್ಯಾಂಗ್ಳೂರಿಗೆ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಿತ್ತು. ಬ್ಯಾಂಗ್ಳೂರು ತಲುಪೋವರೆಗೂ ತುಂಬ ಚೆನ್ನಾಗಿತ್ತು.
ಏ ಮಕ್ಳು ಇಲ್ಲೇ ಇರ್ರಪ್ಪ.
ಈಗ ನಾವು ಮೆಟ್ರೋಗೆ ಹೋಗ್ತಾ ಇದ್ದೀವಿ.
ಅವಳೆಲ್ಲಾದ್ಲು?
ರೈಲ್ವೆ ಸ್ಟೇಷನಿಗೆ ಬಂದ್ವಿ, ಅಲ್ಲಿಂದ ಈಗ ಮೆಟ್ರೋಗೆ ಹೋಗ್ತಾ ಇದ್ದೀವಿ. ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿದೆ ಮೆಟ್ರೋ ನೋಡೋಕ್ಕೆ ಒಂದು ಖುಷಿ ಆಯಿತು. ನಾನು ಇದೇ ಫಸ್ಟು ಮೆಟ್ರೋ ನೋಡಿದ್ದು. ಸೊ ಹಂಗಾಗಿ ನಮಗೆ ನಾವು ಆಲ್ಮೋಸ್ಟ್ ತುಂಬ ಜನ ಇದೇ ಫಸ್ಟು ಮೆಟ್ರೋ ನೋಡ್ತಾ ಇದ್ದಿದ್ದು. ತುಂಬ ಚೆನ್ನಾಗಿತ್ತು, ಖುಷಿ ಖುಷಿಯಾಗಿತ್ತು.
ಏ ಮಕ್ಕಳೆಲ್ಲ ಏ ಬರ್ರಿ. ನಮ್ಮ ಮೆಟ್ರೋ ಮೆಜೆಸ್ಟಿಕ್ ನೋಡಿ ಹೇಗಿದೆ, ಸೂಪರ್ ಅಲ್ವಾ? ಬರ್ರ ಕೊಡಂಟಿ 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 ಕೊಡಂಟಿ. ಏನ್ರಿ, ನಾವಿವಾಗ ಮೆಜೆಸ್ಟಿಕ್ ಮೆಟ್ರೋ ಇಂದ ಹೊರಟಿದೀವಿ. ನೋಡಿದ್ರ ಇಲ್ಲಿ ಒಬ್ರು ಕೋ ಕೊಡ್ತಿದ್ದಾರೆ. ಎಕ್ಸಿಟ್ ಆಗ್ತಾ ಇದೀವಿ ಈಗ ನಾವು.
ಟೋಕನ್ಗಳೆಲ್ಲ ಕೈಲಿಟ್ಕೊಳ್ಳಿ.
ಎಲ್ಲ ಇದಾರೆ ನಡಿ. Bye bye metro, bye bye bye. ಅಮ್ಮ ಹ್ಞೂ ಫ್ರೆಂಡ್ಸ್, ಇಲ್ಲ ಇಲ್ಲ ಎಲ್ಲ ಮಾಡ್ತಾ ಇದ್ದೀನಿ ನೋಡಿ ಇಲ್ಲೇ.
ನನ್ನ ತಮ್ಮ ವೀಡಿಯೋ ಮಾಡೋದಿರಲಿ, ಫಸ್ಟು ಬೇಗ ಬೇಗ ಬನ್ನಿ ಅಂತ ಕರಿತಿದ್ದಾನೆ. ಆಯ್ತಪ್ಪ ಬರ್ತಾಯಿದ್ದೀವಿ ಅಂತ ನಾನು ವೀಡಿಯೋ ಮಾಡ್ಕೊತ ಹೋಗ್ತಾಯಿದ್ದೀನಿ.
ಆಗಿದೆ ಸೀನರಿಗಳು ಸೂಪರ್ ಆಗಿದೆ ನೋಡಿ ನೋಡಿ.
ಈಗ ನಾವು ಯಶವಂತಪುರ ರೈಲ್ವೆ ಸ್ಟೇಷನಿಗೆ ಬಂದು ಕೂತಿದ್ದೀವಿ. ನಮ್ಮದು ಟ್ರೈನು ತಿರುಪತಿಗೆ ಇದ್ದಿದ್ದು ಹನ್ನೆರಡುವರೆಗೆ. ಹಾಗಾಗಿ ನಾವು ಇಲ್ಲಿ ಊಟ ಎಲ್ಲ ತೊಗೊಬಂದು ಊಟ ಮಾಡಿಬಿಟ್ಟು ಮಕ್ಕಳು ಎಲ್ಲ ಮಲಗಿದ್ದಾರೆ. ನಾವು ಎಲ್ಲ ಕುತ್ಕೊಂಡು ಇಲ್ಲೇ ಹಿಂಗೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಆದರೆ ಪಾಪ ಒಂದು ಬೇಜಾರಾಗಿದ್ದೇನು ಗೊತ್ತಾ, ಒಬ್ಬರು ವ್ಯಕ್ತಿ ಇಲ್ಲಿ ಮಲಗಿದ್ರು. ಆವಾಗ ಪೊಲೀಸ್ನವ್ರು ಬಂದು ಪಾಪ ಮಲಗಿರೋ ವ್ಯಕ್ತಿಗೆ ಹೆಂಗೆ ಹೊಡೆದ್ರು ಗೊತ್ತಾ, ಪಾಪ ಅವ್ರು ಎದ್ರುಕೊಂಡು ಹೆಂಗೆ ಎದ್ದೋಡೋದ್ರು ಅಂತ ನೋಡಿದ್ರೆ ಹೊಟ್ಟೆಲ್ಲ ಉರಿತಾಯಿತ್ತು. ನಮಗೂ ಕೂಡ ಇಲ್ಲಿ ಕುತ್ಕೋಬೇಡಿ ಅಂತ ಹೇಳ್ತಾಯಿದ್ರು. ಆದರೆ ಅಲ್ಲಿ ಒಬ್ಬರಿಗೆ ಹಿಂದಿ ಭಾಷೆಯಲ್ಲಿ ನಾವು ಹೇಳಿದ್ದು ಅರ್ಥ ಆಗ್ತಾ ಇರಲಿಲ್ಲ. ಆಗ ಇನ್ನೊಬ್ಬರು ಪೊಲೀಸ್ನವರು ಕನ್ನಡದವರು, ಇವರು ತಿರುಪತಿಗೆ ಹೋಗೋಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ, ಮಕ್ಕಳೆಲ್ಲ ಇದ್ದಾರೆ ಹಾಗಾಗಿ ಅಂತ ಹೇಳೋ ಹೊತ್ತಿಗೆ ಅವರು ಸುಮ್ಮನೆ ಆದರು. ಆಗಲೂ ಒಂದೊಂದು ಸರ್ತಿ ಎಷ್ಟು ಹಿಂಸೆ ಬೇಜಾರಾಗುತ್ತೆ ಗೊತ್ತಾ. ಪಾಪ ಆ ಯಪ್ಪ ಯಾವ ಥರ ಎದ್ದು ಓಡೋಯ್ತು ಅಂದರೆ ನಮಗೇನೆ ಅಷ್ಟು ನೋಡ್ತಿರ್ತಿದ್ವಲ್ಲ, ಹಾಗಾಗಿ ಏನೋ ಒಂಥರ ಸಖತ್ತು ಬೇಜಾರಾಯಿತು. ಸಖತ್ತು ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಡ್ಯೂಟಿ ಅವ್ರು ಮಾಡ್ತಾರೆ ಅಲ್ವಾ. ಪೊಲೀಸ್ನವ್ರದ್ದು ತಪ್ಪು ಅನ್ನೋಕ್ಕಾಗಲ್ಲ, ಪಾಪ ಪ್ಯಾಸೆಂಜರ್ದು ತಪ್ಪು ಅನ್ನೋಕ್ಕಾಗಲ್ಲ. ಯಾಕೆ ಅಂದರೆ ಅವರು ನಮ್ಮಂಗೆ ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದ್ದಿದ್ದು. ಏನು ಮಾಡೋದು, ನಿದ್ದೆ ಬಂತು ಅಂದರೆ ಎಲ್ಲರೂ ಮಲ್ಕೊಂಡೇ ಬೇಕಾಗುತ್ತಲ್ವ, ಏನೂ ಮಾಡೋಕ್ಕಾಗಲ್ಲ. ಅಂತೂ ಹನ್ನೆರಡು ಗಂಟೆ ಆಯಿತು, ಟ್ರೈನ್ ಕೂಡ ಬಂತು. ಎಲ್ಲರೂ ಕೂಡ ನಾವು ಇವಾಗ ಟ್ರೈನಿಗೆ ಹೋಗಿ ಅಲ್ಲಿ ಸ್ಲೀಪಿಂಗ್ ಕೋಚ್ ಬುಕ್ ಮಾಡಿದ್ದು. ಹಾಗಾಗಿ ಅಲ್ಲೇ ನಮಗೆ ಹಿಂಸೆ ಅನ್ನಿಸ್ಲಿಲ್ಲ, ಆರಾಮಾಗಿ ನಿದ್ದೆ ಮಾಡ್ಕೊಂಡು ಹೋದ್ವಿ. ಈಗ ಬೆಳಗ್ಗೆ ಸುಮಾರು ಆರು ಆರೂವರೆ ಆಗಿತ್ತು. ಆವಾಗ ಎಲ್ಲರೂ ಒಬ್ಬೊಬ್ಬರಾಗಿ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹಾಗೆಯೇ ಮಕ್ಕಳಿಗೆಲ್ಲ ಎಬ್ರಿಸ್ಬಿಟ್ಟು ಲಗೇಜೆಲ್ಲ ತೊಗೊಳ್ತಾ ಇದ್ದೀವಿ. ಯಾಕೆ ಅಂದರೆ ಈಗ ನಾವು ಟ್ರೈನಿಂದ ಇಳಿಬೇಕಾದ್ರೇ ಇಪ್ಪತ್ತೊಂದು ಜನ ಇದ್ದಿದ್ದನ್ನು ಮಕ್ಕಳು ಸೇರಿ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಅವ್ರವ್ರ ಲಗೇಜ್ನೆಲ್ಲ ತೊಗೊಂಡು ನಾವು ಇಳಿಬೇಕಿತ್ತು. ಸೊ ಹಂಗಾಗಿ ನಮಗೇನು ತೊಂದರೆ ಅಂತ ಅನ್ನಿಸ್ಲಿಲ್ಲ. ನಮಗೆ ಹಾಸನಿಂದ ನಮಗೆ ತಿರುಪತಿವರೆಗೂ ಯಾವುದೇ ರೀತಿ ಸಮಸ್ಯೆ ಕೂಡ ಆಗಲಿಲ್ಲ. ಅದಾದಮೇಲೆ ಸ್ವಲ್ಪ ನಮಗೆ ಅಲ್ಲಿ ಇಲ್ಲಿ ನಮಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ಮೇ ಆಗಿರ್ಬೋದು, ಅಥವಾ ಸ್ವಲ್ಪ ಈ ಹೆಂಗೆ ಅಂತಂದರೆ ಈಗ ನಮಗೆ ಮೊದಲನೇ ಸತಿ ನಾವು ಹೋಗಿದ್ದಿದ್ದು, ಎಲ್ಲಿಗೆ ಹೋದರೆ ಯಾವ ಥರ ಯಾವುದಕ್ಕೆ ಎಷ್ಟು ಅಮೌಂಟು ಅವೆಲ್ಲ ನಮಗೂ ಸರಿಯಾಗಿ ಗೊತ್ತಾಗ್ತಿರಲಿಲ್ಲ. ಸೊ ಆದ್ರೂ ನಮ್ಮ ಅಣ್ಣ ತಮ್ಮ ಮನೆಯವರೆಲ್ಲರೂ ಸ್ವಲ್ಪ ಅದನ್ನು ಮ್ಯಾನೇಜ್ ಮಾಡಿದ್ರು. ನಮಗೇನು ಫಸ್ಟ್ ಫಸ್ಟಿಗೆ ಯಾವುದೇ ರೀತಿ ಹಿಂಸೆ ಅಂತ ಅನ್ನಿಸ್ಲಿಲ್ಲ. ಆದರೆ ಎಲ್ಲರೂ ಹೇಳ್ತಾರೆ ತಿರುಪತಿಗೆ ಯಾತ್ರೆ ಮಾಡೋದು ಅಷ್ಟು ಸುಲಭ ಅಲ್ಲ, ಎಲ್ರಿಗೂ ಒಂದಲ್ಲ ಒಂದು ಕಷ್ಟ ಇರುತ್ತೆ. ಅದನ್ನೆಲ್ಲ ಮೀಟಿ ನಾವು ಅದನ್ನೆಲ್ಲ ದಾಟಿ ಕೂಡ ನಾವು ತಿರುಪತಿ ಯಾತ್ರೆ ಮಾಡ್ಕೊಬರ್ಬೇಕು. ಏನೂ ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದಾಗ, ವಯಸ್ಸಾದವರು ಹೋಗಿದ್ದಾಗ ಇವೆಲ್ಲ ಇದ್ದಿದ್ದು ಸಹಜ ಅಂತ ಹೇಳ್ತಿರ್ತಾರೆ. ಆದರೆ ಅದು ಕೂಡ ನಮಗೆ ಅನುಭವಕ್ಕೆ ಬಂತು ಇವಾಗ. ಯಾಕಂದರೆ ಎಲ್ಲ ತನೂ ಫಾಸ್ಟ್ ಇರಬೇಕು, ನಾವು ಸ್ಲೋ ಇರೋಂಗೆ ಇಲ್ಲ. ನಾವು ನಮ್ಮ ಸೈಡೆಲ್ಲ ನಮ್ಮ ನೇಟಿವ್ ಪ್ಲೇಸಲ್ಲೆಲ್ಲ ಹೆಂಗಿರ್ತೀವಿ ಅದೆಲ್ಲ ನಾವು ಹೊರ್ಗಡೆ ಹೋಗಿರ್ತೀವಲ್ಲ, ಅಲ್ಲಿ ಹೋಗಿ ಬರೋದು ನಿಜವಾಗ್ಲೂ ಚಾಲೆಂಜು. ನಮಗೂ ಕೂಡ ತುಂಬಾ ಸಣ್ಣ ಪುಟ್ಟ ಸಮಸ್ಯೆಗಳಂತೂ ಆಯಿತು. ನಾವು ಟ್ರೈನ್ ಇಳಿದು ಬಂದ್ವಿ. ಟ್ರೈನ್ ಇಳಿದು ಬಂದಾಗ ನಾವು ಒಂದು ಎರಡು ಗಾಡಿ ಮಾಡ್ಕೊಂಡ್ವಿ, ಪ್ರೈವೇಟ್ ಗಾಡಿಗಳನ್ನ. ತಿರುಮಲಕ್ಕೆ ತಿರುಮಲದಿಂದ ತಿರುಪತಿಗೆ ಹೋಗೋಕ್ಕೆ ಅಂತ ಎರಡು ಗಾಡಿಗಳನ್ನ ಮಾಡಿಕೊಂಡು ಅಲ್ಲಿ ನಾವು ಒಂದಕ್ಕೆ ಬರೀ ಜೆಂಟ್ಸು ಮತ್ತು ಇನ್ನೊಂದಕ್ಕೆ ಲೇಡೀಸ್ ಹತ್ತಿದ್ವಿ. ಮತ್ತು ಇನ್ನೊಂದರಲ್ಲಿ ಅದೇ ನಮ್ಮ ಅಣ್ಣ ನಮ್ಮ ಜೊತೆಗಿದ್ದಿದ್ದು. ಎಲ್ಲರೂ ಹೋದ್ವಿ. ಆದರೆ ಏನಾಯಿತು ಅಂದರೆ ಅಲ್ಲಿ ಬರ್ತಾ ಬರ್ತಾ ನಾವು ಹತ್ರ ಹೋಗ್ತಿದ್ದಂಗೆ ಟ್ರೋಲ್ ಸಿಕ್ತು. ಟ್ರೋಲಲ್ಲಿ ಫುಲ್ಲು ಲಗೇಜೆಲ್ಲ ಇಳಿಸಿ ನಾವು ಅಲ್ಲಿ ಫುಲ್ಲು ಲಗೇಜೆಲ್ಲನೂ ಚೆಕ್ ಮಾಡಿ ಆಮೇಲೆ ನಮ್ಮನ್ನು ಬಿಡೋದು. ಬಟ್ ಅವಾಗಂತೂ ತುಂಬ ಕಷ್ಟ ಆಯಿತು. ಒಬ್ಬೊಬ್ಬರು ಎರಡೆರಡು ಮೂರು ಮೂರು ಲಗೇಜ್ ಹೊತ್ಕೊಂಡು ಮಕ್ಳನ್ನ ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸಾಕಪ್ಪ ಸಾಕು ಜೀವನ ಈ ರೀತಿನಾ ಅಂತ ಅನ್ನಿಸ್ಬಿಡ್ತು. ಯಾಕೆಂದರೆ ನಮ್ಗಳ ಸೈಡೆಲ್ಲ ಈ ರೀತಿ ರಿಸ್ಕೆಲ್ಲ ಮಾಡ್ಕೊಂಡು ನಾವು ಯಾವುದೇನೂ ನಾವು ಯಾತ್ರೆ ಮಾಡಿರಲ್ಲ. ಆದರೆ ತಿರುಪತಿ ತಿಮ್ಮಪ್ಪನ ಯಾತ್ರೆ ಮಾಡೋದು ಮಾತ್ರ ತುಂಬ ರಿಸ್ಕು. ಆ ಟ್ರೋಲಿಂದ ನಾವು ಲಗೇಜೆಲ್ಲ ತೊಗೊಂಡು ಹೋಗಿ ಮತ್ತೆ ಗಾಡೀಲಿ ಕೂತ್ಕೊಂಡು ಮತ್ತೆ ಅಲ್ಲಿಗೆ ಹೋಗೋತ್ತಿಗೆ ತುಂಬಾ ತುಂಬ ತ್ರಾಸಾಯಿತು ಮಾತ್ರ, ಸಖತ್ತೂ ಕಷ್ಟ ಅಂತೂ ಆಯಿತು. ಹಾಗೆ ನಾವು ಇಲ್ಲಿ ನೋಡಿ ಎಲ್ಲ ಕುತ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲೇ ಮಧ್ಯದಲ್ಲಿ ನಾವು ಹಂಗೇನೆ ಸ್ವಲ್ಪ ತಿಂಡಿ ತಿನ್ನೋಣ ಅಂತ ಗಾಡಿ ನಿಲ್ಲಿಸಿದ್ವಿ. ಯಾಕೆಂದರೆ ಎಲ್ರೂ ಹೊಟ್ಟೆ ಹಸ್ತಿತ್ತು ಆಲ್ರೆಡಿ, ತುಂಬ ಟೈಮ್ ಆಗಿತ್ತು, ಒಂಬತ್ತು ಗಂಟೆ ಒಂಬತ್ತುವರೆ ಆಯಿತು. ಇಲ್ಲೇ ನೋಡಿ ಎಲ್ಲರೂ ತಿಂಡಿ ತಿಂತಾ ಕೂತಿದ್ದೀವಿ. ಬಟ್ ಇಲ್ಲಿ ನಾವು ಹೇಳಿದ್ದು ಅವ್ರಿಗೆ ಅರ್ಥ ಆಗಲ್ಲ, ಅವ್ರಿಗೆ ಹೇಳಿದ್ದು ನಮಗೆ ಅರ್ಥ ಆಗಲ್ಲ. ಇಲ್ಲಿ ಗೊತ್ತಿರೋರು ಸ್ವಲ್ಪ ನಮ್ಮ ಅಣ್ಣಯವರು, ನಮ್ಮಣ್ಣ ಮತ್ತು ಇನ್ನೊಬ್ಬ ತಮ್ಮ ಇವರಿಗೆಲ್ಲ ಸ್ವಲ್ಪ ಲ್ಯಾಂಗ್ವೇಜು ಚೆನ್ನಾಗಿ ಬರೋದ್ರಿಂದ ನಾವು ಬಚಾವಾದ್ವಿ. ಎಲ್ಲ ಇಡ್ಲಿ ವಡೆ, ಬಟ್ ನಾವು ಊಟ ಎಲ್ಲ ಚೆನ್ನಾಗಿರುತ್ತೆ, ಆದ್ರೂ ನಮ್ಮ ಊಟಕ್ಕೂ ಅವ್ರ ಊಟಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್ಸ್. ಇವಾಗ ನಾವು ಮತ್ತೆ ತಿರುಪತಿ ಹತ್ರ ಹೋಗ್ತಾ ಇದ್ದೀವಿ ಗಾಡಿನಲ್ಲಿ. ಆದರೆ ಫ್ರೆಂಡ್ಸ್ ಏನು ಗೊತ್ತಾ, ಯಾವುದೇ ಆಗಲಿ ಸ್ವಲ್ಪ ನಮಗೆ ಗೊತ್ತಿರೋರು ಜೊತೇಲಿದ್ದರೆ, ಒಂದೆರಡು ಮೂರು ಸರ್ತಿ ದೇವಸ್ಥಾನಕ್ಕೆ ಹೋಗಿ ಬಂದಿರೋರು ಆ ಥರ ಇದ್ದರೆ ನಮಗೆ ಈಸಿ ಆಗುತ್ತೆ. ಎಲ್ಲೋದರೆ ಹೆಂಗೆ ಬರ್ಬೋದು ಅನ್ನೋದೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ನಮ್ಮ ಇಪ್ಪತ್ತೊಂದು ಜನದಲ್ಲಿ ಯಾರೂ ಹೋಗಿರಲಿಲ್ಲ, ಇದೇ ಫಸ್ಟು ನಾವು ಪ್ರಯಾಣ ಮಾಡಿದ್ದು. ನಮ್ಮ ಆಂಟಿ ಒಬ್ಬರು ಹೋಗಿದ್ದರು, ಅವರು ಒಂದು ಇಪ್ಪತ್ತು ವರ್ಷದ ಹಿಂದೆ ಹೋಗಿದ್ರು, ಪಾಪ ಅವರಿಗೂ ಏನು ಗೊತ್ತಿರಲಿಲ್ಲ. ಹಾಗಾಗಿ ನಮಗೆ ಸ್ವಲ್ಪ ಸಮಸ್ಯೆ ಆಯಿತು.
ಆಮೇಲೆ ಹೋದ್ವಿ ಎಲ್ಲರೂ. ಹೋಗಿ ನಾವು ಫಸ್ಟು ಮಗುಗೆ ಮುಡಿ ಕೊಡೋ ಕಾರ್ಯ ಇತ್ತು, ಅದನ್ನು ಮಗುಗೆ ಮುಡಿ ಎಲ್ಲ ಕೊಟ್ಕೊಂಡು ನಾವು ಆಮೇಲೆ ದೇವಸ್ಥಾನಕ್ಕೆ ಹೋಗೋದು ಅಂತ ಹೊರಟು. ಆದರೆ ನಾವು ಫೋನೆಲ್ಲ ಏನು ಮಾಡಿದ್ವಿ, ಲಾಕರಲ್ಲೇ ಇಟ್ಟೋಗ್ಬಿಟ್ವಿ. ಬ್ಯಾಗಿಗೆಲ್ಲ ಹಾಕಿ, ನಮ್ಮ ಮನೆಯವರಿಲ್ಲ ಅಲ್ಲಿ ಫೋನ್ ಅಲೋ ಇರಲ್ಲ ಅಂತ ಹೇಳಿ ಬ್ಯಾಗಿಗೆಲ್ಲ ಹಾಕಿಬಿಟ್ಟು ಫೋನ್ನ ಲಾಕರಲ್ಲೇ ಇಟ್ಟೋದ್ವಿ. ಆದರೆ ಏನು ಅಂದರೆ ಇಪ್ಪತ್ತೊಂದು ಜನನೂ ಒಬ್ಬರು ಮಿಸ್ ಆಗ್ದಂಗೆ ಒಬ್ಬರು ನೋಡ್ಕೋಬೇಕು, ಕೂಗ್ತಾ ಇರಬೇಕು. ಅದೆಲ್ಲ ಆಗಿ ಫುಲ್ಲು ನಾವು ಲೈನಿಗೆಲ್ಲ ಹೋಗಿ ಅವತ್ತು ಸಂಜೆ ನಾವು ಮಧ್ಯಾಹ್ನ ಮೂರು ಗಂಟೆಗೆ ನಾವು ದರ್ಶನಕ್ಕೆ ಹೋಗಿ ನಿಂತ್ಕೊಂಡಿದ್ದು. ನಮಗೆ ಮೂವತ್ತಾರು ಗಂಟೆಗಳಾದ ಮೇಲೆ ನಮಗೆ ದರ್ಶನಕ್ಕೆ
ನಮಗೆ ಒಂದು ಅವಕಾಶ ಸಿಕ್ಕಿದ್ದು. ಅಲ್ಲಿವರೆಗೂ ಕೂಡ ಒಂದು ಇಡೀ ದಿನ ನೈಟು ನಾವು ಫುಲ್ಲು ಮಕ್ಕಳು ಮರಿ ಎಲ್ಲ ಫುಲ್ಲು ಕೋಲ್ಡಲ್ಲಿ ಕಳೆದಿದ್ದೀವಿ. ಚಳಿನಲ್ಲಿ ಆ ಕೆರೆ ಹತ್ರ ನಮ್ಮನ್ನೆಲ್ಲ ಕೂಡಾಕ್ಬಿಟ್ರು. ಎಷ್ಟು ಹಿಂಸೆ ಆಯಿತು ಅಂತ ತುಂಬ ಜನ, ನಾವು ಮಾತ್ರ ಅಲ್ಲ, ಅದೆಷ್ಟೋ ಲಕ್ಷ ಮಂದಿ ಅವತ್ತು ದೇವ್ರ ದರ್ಶನಕ್ಕೆ ಬಂದಿದ್ದು. ತರ್ಟಿ ಸಿಕ್ಸ್ ಅವರ್ಸ್ ಆಯಿತು ನಮಗೆ ದರ್ಶನ ಸಿಕ್ಕಿದ್ದು. ಆ ಅನ್ ಹತ್ತು ಗಂಟೆ ಏನು ನಮಗೆ ಆ ನದಿ ಮಧ್ಯದಲ್ಲಿ ಒಂದು ರೌಂಡ್ ಹಿಂಗೆ ಜನ ಜಾಸ್ತಿ ಇದ್ದಿದ್ದರಿಂದ ಸುತ್ತಿಸ್ತಾ ಇದ್ದರು. ಮಕ್ಕಳೆಲ್ಲ ಚಳಿನಲ್ಲಿ ಗಡಗಡ ಅಂತ ನಡುಗೋವು. ಎಲ್ಲರೂ ಕೂಡ ನಾವು ಕೂಡ ಹೈರಾಣ ಆಗೋಗ್ಬಿಟ್ಟು, ತಿಮ್ಮಪ್ಪ ಏಕಪ್ಪ ಇಷ್ಟೊಂದು ಪರೀಕ್ಷೆ ಮಾಡ್ತಿದೀಯ ನಮ್ಮನ್ನು ಅನ್ನೋವಷ್ಟು ನಮಗೆ ಅಷ್ಟು ಕೂಡ ಸಖತ್ತು. ಅಂದರೆ ಆ ಚಳಿನಲ್ಲಿ ಮಕ್ಕಳು ಕಷ್ಟಪಡ್ತಿದ್ದದ್ದು ನಮ್ಮ ಕೈಲಿ ನೋಡೋಕ್ಕಾಗ್ತಿರ್ಲಿಲ್ಲ, ದೊಡ್ಡವರು ಅಷ್ಟೇ ತುಂಬಾ ಪ್ರಾಬ್ಲಮ್ ಆಯಿತು. ನಾವು ಹೇಳೋದಿಷ್ಟೇ, ದೇವಸ್ಥಾನದ ಕಮಿಟಿಯವರಿಗೆ ಅವತ್ತಿನ ದಿನ ಎಷ್ಟು ಜನ ಆಗುತ್ತೆ ಅಷ್ಟನ್ನು ಮಾತ್ರ ನೀವು ಬಿಟ್ಕೊಂಡು ಇನ್ನು ಮಿಕ್ದರಿಗೆ ನಾಳೆ ದರ್ಶನ ಇರುತ್ತೆ ಅಂತ ಹೇಳಿದ್ರೆ ಅವರು ಕೂಡ ರೂಮಲ್ಲೋ ಎಲ್ಲೋ ಒಂದು ಕಡೆ ಉಳ್ಕೊಳ್ತಾರೆ. ಆದರೆ ನೀವೆಲ್ಲರೂ ಕುರಿಗಳ ಥರ ಎಲ್ರೂ ನೀವು ಒಳಗೆ ಬಿಟ್ಕೊಂಡು ದರ್ಶನಕ್ಕೆ ಕರೆಕ್ಟಾಗಿ ವ್ಯವಸ್ಥೆನೇ ಇರಲ್ಲ. ನೀವು ಆ ರೀತಿ ಮಾಡಿಕೊಂಡ್ರೆ ಇಷ್ಟಷ್ಟು ದೂರದಿಂದ ಬಂದಿರೋ ನಮ್ಮಂಥವರಿಗೆಲ್ಲ, ನಮ್ಮಂಥವರಲ್ಲ ಎಷ್ಟೋ ಲಕ್ಷಾಂತರ ಮಂದಿ ಎಷ್ಟು ಹಿಂಸೆ ಅನುಭವಿಸ್ತಾರೆ ಅಲ್ವಾ. ಹಾಗೆಯೇ ತುಂಬ ಜನ ಕೂಡ ವಾಪಸ್ ಕೂಡ ಹೋಗ್ತಾಯಿದ್ರು. ಯಾಕೆ ಅಂದರೆ ಇವತ್ತು ದರ್ಶನ ಆಗಲ್ಲ, ಇನ್ನೂ ಮೂರು ದಿನ ಆಗುತ್ತೆ ಅಂತ ಎಲ್ಲ ವಾಪಸ್ ಹೋಗ್ತಾಯಿದ್ರು. ಹಾಗೂ ಹಿಂಗೂ ಮಾಡಿ ನಾವು ಅಂತೂ ಲಾಸ್ಟಿಗೂ ಕೂಡ ನಮ್ಮನೆಯವರು ದೇವ್ರ ದರ್ಶನ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಅವ್ರಿಗೆ ಸ್ವಲ್ಪ ಎಲ್ತ್ ಆರಾಮಿದ್ದಿದ್ದು ಆರಾಮಿಲ್ದಿದ್ದರಿಂದ ಅವರು ದರ್ಶನ ಮಾಡೋಕ್ಕಾಗಲಿಲ್ಲ. ಬಗ್ಗೆ ಇನ್ನಷ್ಟು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.